ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎರಡು ಮೂರು ದಿನಗಳ ಹಿಂದೆ ಒಂದು ಕೆ ಎಸ್ ಪರೀಕ್ಷೆಯ ಒಂದು ಕೋರ್ಟ್ ಕೇಸ್ ಬಗ್ಗೆ ಅಪ್ಡೇಟ್ ಕೊಟ್ಟಿದ್ದೆ. ಏನೆಲ್ಲ ಆಗಿದೆ, ಈಗ ಆಲ್ರೆಡಿ ರಿಟ್ ಫೈಲ್ ಆಗಿದೆ. ನ್ಯಾಯಾಧೀಶರು ಈ ಒಂದು ವಿಚಾರವನ್ನು ವಿಚಾರಣೆಗೆ ಎತ್ಕೊಳ್ಳೋದಕ್ಕೆ ಈಗ ಆಲ್ರೆಡಿ ಮನವಿಯನ್ನು ವಕೀಲರು ಮಾಡಿರೋದ್ರಿಂದ ಮುಂದಿನ ವಾರ ಇದನ್ನು ಕೇಸನ್ನು ತೆಗೆದುಕೊಳ್ತೀವಿ ಅಂತ ನಮ್ಮ ಗೌರವಾನ್ವಿತ ನ್ಯಾಯಾಧೀಶರಾದ ಕೃಷ್ಣ ದೀಕ್ಷಿತ್ ಸರ್ ಹೇಳಿದ್ದಾರೆ. ಹಲವಾರು ಜನರಿಗೆ ಒಂದು ಕಡೆ ಅನುಮಾನ, ಒಂದಿಷ್ಟು ಗೊಂದಲಗಳು ಶುರುವಾಗಿದೆ. ಈ ಒಂದು ಕೆ ಎಸ್ ಪರೀಕ್ಷೆಯಲ್ಲಿ ಆಗಿರುವಂಥ ಒಂದು ಅನ್ಯಾಯಕ್ಕೆ ನಮಗೆ ನ್ಯಾಯ ಸಿಗುತ್ತಾ ಇಲ್ವಾ, ಜಸ್ಟಿಸ್? ಕಾರಣ ಈ ಕಡೆ ಕೆ ಪಿ ಎಸ್ ಸಿ ಅವರು ಅದೇನು ಅಂತಲ್ಲ, ಬೆಕ್ಕಿಗೆ ಆಟ ಇಲಿಗೆ ಪ್ರಾಣ ಸಂಕಟ ಅನ್ನೋ ರೀತಿ ಅವ್ರು ಆಡ್ತಾ ಇರುವಂಥ ಆಟಕ್ಕೆ ಇಲ್ಲಿ ಸಾವಿರಾರು ಜನ ಅಭ್ಯರ್ಥಿಗಳ ಭವಿಷ್ಯದ ಮೇಲೆ ಒಂದು ದೊಡ್ಡ ಪರಿಣಾಮವನ್ನು ಬೀರುವಂತಾಗಿದೆ. ಈಗ ಹೋರಾಟ ಎಲ್ಲವೂ ಕೂಡ ಆಗೋಯ್ತು. ಇನ್ನು ಕಾನೂನಾತ್ಮಕ ಹೋರಾಟಕ್ಕೂ ಕೂಡ ಎಲ್ಲ ಒಂದು ವಿದ್ಯಾರ್ಥಿಗಳು ಸಿದ್ಧವಾಗಿದ್ದಾರೆ. ಆ್ಯಂಡ್ ವಿದ್ಯಾರ್ಥಿಗಳ ಈ ಒಂದು ಹತಾಶೆ ಏನೇನಿದೆ, ಯಾಕೆ ಒಂದು ಹತಾಶೆಗೆ ಒಳಗಾಗಿದ್ದಾರೆ ಅಂತಂದರೆ, ಈ ಕಡೆ ಕೆ ಪಿ ಎಸ್ ಸಿ already ಮುಖ್ಯ ಪರೀಕ್ಷೆ ದಿನಾಂಕಗಳನ್ನು ಘೋಷಣೆ ಮಾಡಿದೆ. ಅದರ ಜೊತೆ ಧಾರವಾಡ ಮತ್ತು ಬೆಂಗಳೂರಿನಲ್ಲಿ ಮುಖ್ಯ ಪರೀಕ್ಷೆ ಕೇಂದ್ರಗಳನ್ನು ಕೂಡ ನಿಗದಿ ಮಾಡಿದೆ. ಎನಿ ಕಂಡೀಷನ್ ಪರೀಕ್ಷೆಯನ್ನು ಮಾಡಿ ಮುಗಿಸ್ಬೇಕು ಅದೇ ದಿನಾಂಕದಂದು ಅಂತ ಸಿದ್ಧವಾಗಿದೆ. ಈ ಕಡೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಕೂಡ ಒಂದು ರಿಟನ್ನು ಫೈಲ್ ಮಾಡಿಸಿದ್ದಾರೆ, ಈ ಕೋರ್ಟಲ್ಲಿ ಕೇಸನ್ನು ಹಾಕಿಸಿದ್ದಾರೆ. ಅದರ ಜೊತೆ ನಮ್ಮ ಅಕ್ಷರ ತಂಡದ ಶ್ರೀಕೃಷ್ಣ ಅವರು ಕೂಡ ಈ ಒಂದು ಕೋರ್ಟ್ ಕೇಸಲ್ಲಿ ಈಗ ಆಲ್ರೆಡಿ ಕೆ ಎ ಟಿಯಿಂದ ಹಿಡ್ಕೊಂಡು ಅಪ್ ಟು ಹೈಕೋರ್ಟ್ವರೆಗೂ ಹೋರಾಟವನ್ನು ಮಾಡ್ತಾ ಇರೋದನ್ನು ನೋಡಿದ್ದೀರಾ. ಈ ಎಲ್ಲ ವಿಷಯಗಳಲ್ಲಿ ಪ್ರಮುಖವಾಗಿ ಎಲ್ಲರಿಗೂ ಇರುವಂಥ ಗೊಂದಲ, ನಮಗೆ ಅಂದ್ಕೊಂಡಿರುವಂತೆ ಮರು ಅಧಿಸೂಚನೆ ಆಗುತ್ತಾ, ಅಥವಾ ನಮಗೆ ಈ ಒಂದು ಪರೀಕ್ಷೆಯಲ್ಲಾಗಿರುವಂಥ ಪ್ರಶ್ನೆ ಪತ್ರಿಕೆಯ ದೋಷದ ಎಡವಟ್ಟಿನಿಂದ ಏನು ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳು ಈ ಒಂದು ಪೂರ್ವಭಾವಿ ಪರೀಕ್ಷೆಯಲ್ಲಿ ಕೇವಲ ಎರಡು ಮೂರು ಅಂಕಗಳಿಂದ ವಂಚಿತರಾಗಿ, ಮುಖ್ಯ ಪರೀಕ್ಷೆಯಿಂದ ವಂಚಿತರಾಗಿ ಅನ್ಯಾಯಕ್ಕೆ ಒಳಗಾಗಿ ನೊಂದ್ಕೊಂಡಿದ್ದಾರೆ. ಇನ್ನು ಕೆಲವೊಂದಿಷ್ಟು ಜನ ಅಭ್ಯರ್ಥಿಗಳಿಗೆ ಕೊನೆಯ ಅವಕಾಶ ಕೆ ಪಿ ಎಸ್ ಸಿ ವಯೋಮಿತಿ ಸಡಿಲಿಕೆಯನ್ನು ಕೊಟ್ಟಿತ್ತು. ಬಟ್ ವಯೋಮಿತಿ ಸಡಿಲಿಕೆ ಈ ಬಾರಿ ಕೊನೆ ಆಗ್ತಾ ಇದೆ. ಅವ್ರಿಗೆ ಈ ಒಂದು ಬಂದಿರುವಂಥ ಯದ್ವಾ ತದ್ವಾ ಕ್ವಶನ್ ಪೇಪರಿಂದ ಅವರ ಒಂದು ಪರಿಸ್ಥಿತಿ ಅತಂತ್ರವಾಗಿದೆ. ಅವ್ರಿಗೂ ಕೂಡ ಈಗ ನ್ಯಾಯ ಬೇಕು ಅನ್ನೋ ಒಂದು ಹೋರಾಟ ಇದೆ. ಈಗ ಈ ಎಲ್ಲ ವಿಷಯಗಳ ನಡುವೆ ಮುಂದೆ ಕಾನೂನಾತ್ಮಕ ಹೋರಾಟದ ಒಂದು ಪ್ರಕ್ರಿಯೆ ಹೇಗೆಲ್ಲ ನಡೆಯಲಿದೆ, ಅಂತಿಮವಾಗಿ ಏನಾಗಬಹುದು, ಏನೆಲ್ಲ ಒಂದು ವಿಚಾರಗಳಲ್ಲಿ ಪರಿಗಣನೆ ಆಗುತ್ತೆ, ಹಾಗೆಯೇ ಈಗ ಆಗುತ್ತಿರುವಂಥ ಮುಖ್ಯ ಪರೀಕ್ಷೆಗೆ ಕೋರ್ಟಿಂದ ತಡೆ ಸಿಗುತ್ತಾ ಅನ್ನೋ ಒಂದು ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ. ಮೊದಲನೇದಾಗಿ ಈಗ ಕೋರ್ಟಲ್ಲಿ ಕೇಸ್ ಹಾಕಿರುವಂಥ ಅರ್ಜಿದಾರರ ಮೊದಲ ಒಂದು ಪ್ರಬಲ ಬೇಡಿಕೆ ಏನಾಗಿರುತ್ತೆ ಈ ಒಂದು ಕಾನೂನಾತ್ಮಕ ಹೋರಾಟದಲ್ಲಿ ಅಂತಂದರೆ, ಈಗ ನಡೀತಾ ಇರುವಂಥ ಕೆ ಪಿ ಎಸ್ ಸಿ ನಡೆಸೋಕೆ ಹೊರಟಿರುವಂಥ ಮುಖ್ಯ ಪರೀಕ್ಷೆಗೆ ತಡೆಯನ್ನು ಕೊಡಿ ಅಂತ ಕೇಳ್ತಾರೆ. ಯಾಕೆ ತಡೆಯನ್ನು ಕೊಡಬೇಕು ಅಂತಂದರೆ, ಈಗ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸದೆ ಇವರು ಪ್ರಶ್ನೆ ಪತ್ರಿಕೆ ಲೋಪದೋಷವನ್ನು ಆ್ಯಸ್ it is ಮುಂದುವರಿಸ್ಕೊಂಡು ಮೊದಲ ಪರೀಕ್ಷೆಯಲ್ಲಿ ಆಗಿರುವಂಥ ದೋಷದಿಂದಾಗಿ ಮರುಪರೀಕ್ಷೆಗೆ ಆದೇಶ ಆದರೂ ಕೂಡ ಅಗೇನ್ ಮರುಪರೀಕ್ಷೆಯಲ್ಲಿ ಅದೇ ತಪ್ಪನ್ನು ಮಾಡಿ ಇವರು ಮುಖ್ಯ ಪರೀಕ್ಷೆಯನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಟ್ರಾನ್ಸ್ಲೇಷನ್ ಮಾಡಿರೋದು ತಪ್ಪಾಗಿರೋದ್ರಿಂದ ಇಡೀ ಒಂದು ವಿದ್ಯಾರ್ಥಿಗಳು, ವಿಶೇಷ ವಿಶೇಷವಾಗಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ ಅಂತ ಈಗ ಕೋರ್ಟಲ್ಲಿ ಪ್ರಬಲವಾಗಿ ವಾದ ಮಂಡಿಸಿ ಹೇಗಾದರೂ ಮಾಡಿ ಮೊದಲ ಹಿಯರಿಂಗಲ್ಲೇ ಸ್ಟೇಯನ್ನು ಪಡ್ಕೊಳ್ಬಹುದು. ಅದು ಪಾಸಿಬಲ್ ಇದೆ. ಹೇಗೆ ಪಾಸಿಬಲ್ ಇದೆ ಅಂತಂದರೆ ಸಮರ್ಪಕವಾದ ದಾಖಲೆಗಳು, ಏನೇನೆಲ್ಲ ಪ್ರಶ್ನೆ ಪತ್ರಿಕೆ ದೋಷಕ್ಕಾಗಿರುವಂಥ ಕಾರಣ ಇದೆ, ಅದಕ್ಕೆ ಸಂಬಂಧಪಟ್ಟ ದಾಖಲೆ, ಹಾಗೆ ನಮ್ಮ ಕರ್ನಾಟಕದ ಪ್ರಮುಖ ಸಾಹಿತಿಗಳು ಬರೆದಿರುವಂಥ ಪತ್ರಗಳು, ಹಾಗೆಯೇ ಕರ್ನಾಟಕ ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದ ಒಂದು ಕನ್ನಡ ಡಿಪಾರ್ಟ್ಮೆಂಟಿಂದ ಬಂದಿರುವಂಥ ಒಂದು ರಿಪೋರ್ಟ್ ಏನಿದೆ ಈ ಒಂದು ಟ್ರಾನ್ಸ್ಲೇಷನ್ ಎರರ್ಗೆ ಸಂಬಂಧಪಟ್ಟಾಗೆ ಎಲ್ಲ ಒಂದು ಸಮರ್ಪಕ ದಾಖಲೆಗಳನ್ನು ಈ ಒಂದು ಕೇಸ್ ಪ್ರಕರಣದ ಹಿಯರಿಂಗಲ್ಲಿ ಕರೆಕ್ಟಾಗಿ ಜಡ್ಜಸ್ಗೆ ಸಲ್ಲಿಕೆ ಮಾಡಿದೆ. ಆದರೆ ಅವರು ಈ ವಿಷಯವನ್ನು ಕೂಲಂಕುಷವಾಗಿ ಪರಿಗಣಿಸಿದರೆ ಮೊದಲ ಹಿಯರಿಂಗಲ್ಲೇ ಸ್ಟೇ ಆಗಬಹುದು. ಈವನ್ ಕೆ ಪಿ ಎಸ್ ಸಿಯ ಪರ ವಕೀಲರು ಕೂಡ ವಾದ ಮಂಡಿಸ್ಬೋದು. ನಾವೀಗ ಆಲ್ರೆಡಿ ಪರೀಕ್ಷೆ ದಿನಾಂಕವನ್ನು ಕೊಟ್ಟಿದ್ದೀವಿ, ಇಲ್ಲಿ ಆಲ್ರೆಡಿ ಕೃಪಾಂಕಗಳನ್ನು ಕೊಟ್ಟಿದ್ದೀವಿ, ಕೆ ಎ ಟಿಯಲ್ಲಿ ಹೇಳಿದೆ ವರದಿಯನ್ನು ಕೊಡಿ ಅಂತ ನಾವು ಅದನ್ನು ಕೂಡ ರೆಡಿ ಮಾಡ್ತಾ ಇದ್ದೀವಿ, ಏನೂ ತೊಂದರೆ ಆಗಿಲ್ಲ ಅಂತ ಅವರು ಕೂಡ ವಾದ ಮಾಡ್ಬೋದು. ಬಟ್ ವಾದ ವಿವಾದ ಏನೇ ಇದ್ರೂ ಕೂಡ ಮೆಜ ಮೆಜಾರಿಟಿ ಆಫ್ ಪಾಯಿಂಟ್ಸು ಮೆರಿಟ್ಸ್ ಇರುವಂಥದ್ದು ಇಲ್ಲಿ ನಮ್ಮ ಒಂದು ಕನ್ನಡ ಮಾಧ್ಯಮದ ಕೆ ಎ ಎಸ್ ಅಭ್ಯರ್ಥಿಗಳ ಪರವಾಗಿ. ಆದ್ದರಿಂದ ಖಂಡಿತವಾಗಿಯೂ ಈ ಪ್ರಕರಣದಲ್ಲಿ ನಮಗೆ ಗೆಲುವಾಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗೆ ಯಾರು ಕೂಡ ಹತಾಶೆಗೊಳಗಾಗುವಂಥದ್ದು ಬೇಡ. ಕಾರಣ ಈಗ ಆಲ್ರೆಡಿ ಪ್ರಕರಣ ದಾಖಲಾಗಿದೆ, ಹಿಯರಿಂಗ್ ಸ್ವಲ್ಪ ಲೇಟ್ ಆಗ್ತಾ ಇದೆ ಅಷ್ಟೇ, ಇಷ್ಟೊತ್ತಿಗೆ ಆಗಬೇಕಾಗಿತ್ತು. ಬಟ್ ಸದ್ಯಕ್ಕೆ ಈಗ ಹಿಯರಿಂಗ್ ತಡ ಆದರೂ ಕೂಡ ಖಂಡಿತವಾಗಿ ನಮಗೆ ಗೆಲುವು ಸಿಗುವಂಥ ನಿರೀಕ್ಷೆ ಇದೆ ಅಂತ ಹೇಳ್ತಾ ಇಷ್ಟು ಮಾಹಿತಿ ಇದೆ ಕೆ ಎ ಎಸ್ ಬಗ್ಗೆ, ಪರೀಕ್ಷೆಯ ಒಂದು ಕೋರ್ಟ್ ಕೇಸ್ ಅಪ್ಡೇಟ್ ಬಗ್ಗೆ ಅಂತ ಹೇಳ್ತಾ ಧನ್ಯವಾದಗಳು.